ಆದರೆ ನಾವು ಮೂಲಾ ನಕ್ಷತ್ರ ಸ್ವಾಮಿ ಶಾಂತಿ ಕೊಟ್ಟು, ನವಗ್ರಹ ಪೂಜೆ ಮಾಡ್ದೋ, ದಾನ ಕೊಟ್ಟು, ಈ ಥರ ಸಮರ್ಥನೆ ಮಾಡ್ಕೊಂಡು ಮುಚ್ಚಾಕ್ಬಿಡ್ತಾರೆ. ಯಾವ ಕಾರಣಕ್ಕೂ ದಾನ ಕೊಟ್ಟು ನಕ್ಷತ್ರ ಶಾಂತಿ ಮಾಡಿಸಿ ರಿಪೇರಿ ಮಾಡೋಕ್ಕೆ ಮೂಲಾ ನಕ್ಷತ್ರ ಸಾಧ್ಯವೇ ಇಲ್ಲ, ಆಗೋದೂ ಇಲ್ಲ. ನೀವು ಮಾಡ್ಕೊಳ್ಳಿ ನಿಮ್ಮ ಮನಃಶಾಂತಿಗಷ್ಟೇ, ಆದರೆ ಅದು ಸತ್ಯ ಅಲ್ಲ. ದಾನ ಕೊಡೋದು, ಶಾಂತಿ ಮಾಡಿಸೋದು ಅದೆಲ್ಲ ಸತ್ಯ ಅಲ್ಲ. ಯಾಕೆ ಅಂದರೆ ಮೂಲಾ ನಕ್ಷತ್ರದ ಅರ್ಥ ತಿಳ್ಕೊಂಡು ನಂತರ ನೀವು ಪೂಜೆ ಮಾಡಿಸಿ. ಓಕೆ, ಅರ್ಥ ತಿಳ್ಕೊಳ್ಳೋಕ್ಕೆ ಯಾರೂ ಹೇಳಲ್ಲ. ಇದು ಇಷ್ಟು ಭಾಗ ಒಂದು ಲೆಕ್ಕದಲ್ಲಿರಲಿ.
ಗುರುಜಿ ಒಬ್ರು ಕಾಲರ್.
ಈಗ ನಾವು ಮಾಡಬೇಕಾದಂಥ ಪ್ರಯತ್ನ ಆದರೂ ಏನು ಅಂದರೆ, ಭಗವಂತನ ನಂಬಿದ್ರೂ ಕೂಡ ನಮಗೆ ತೊಂದರೆ. ಭಗವಂತ ನಂಬಿದ್ದೀವಿ, ಭಗವಂತನ ಒಪ್ಪಿಸ್ತಾ ಇದ್ದೀವಿ ಅಂದರೆ ನಾವೆಲ್ಲವನ್ನು ಭಗವಂತನಿಗೆ ಒಪ್ಪಿಸ್ತಾ ಇದ್ದೀವಿ, ಆದರೂ ತೊಂದರೆ. ಯಾಕೆ ಅಂದರೆ ನಾವು ಮಾಡ್ಕೊಳ್ತಾ ಇರ್ತಕ್ಕಂತಹ ವಿಚಾರ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಒಂದು ಮಂಡತನದ ಬುದ್ಧಿ ಬಂದಿದೆ. ಏನು ಬಂದಿದೆ?
ಮಂಡತನದ ಬುದ್ಧಿ.
ಮಂಡತನದ ಬುದ್ಧಿ. ಏನು ಅಂದರೆ ನಾನಿರುವುದೇ ಹೀಗೆ, ಏನು ಮಾಡೋಕ್ಕಾಗುತ್ತೆ ಅನ್ನೋ ಒಂದು ಮಂಡತನದ ಬುದ್ಧಿ ಯಾಕೆ ಬಂದಿದೆ, ಅದಕ್ಕೆ ಕಾರಣ ಏನು, ಅದರಲ್ಲೂ ಮಹಿಳೆಯರಲ್ಲಿ ಯಾಕೆ ಬರುತ್ತೆ, ಯಾಕೆ ಬಂದಿದೆ, ಇವತ್ತೊಂದಲ್ಲ ಇದು.
ಹೌದು.
ಇದಕ್ಕೆ ನಾವು ಸತ್ಯ ತಿಳ್ಕೊಂಡಾಗ ನಮ್ಗೆ ಅರ್ಥ ಆಗುತ್ತೆ.